ಶರಣರೇ, ಸಂಘ ಹೇಳ್ಯಾರ ನೋಡಿ, ನೀನು ಸಜ್ಜನರ ಸಾಧು ಜನರ ಶರಣರ ಸಂಘವನ್ನ ಮಾಡದಿದ್ರೆ ಏನ್ ಮಾಡೋದು ಮಂಗ ನಿನಗೆ ತಗೊಂಡು? ಸಂಘ ಬಹಳ ಮುಖ್ಯ. ಅದು ಎರಡುಂಟು, ಒಂದು ಹಿಡಿ ಒಂದು ಬಿಡು. ಯಾರು ಸಂಘ ಮಾಡಿದ್ರೆ ನಮಗೆ ವ್ಯಕ್ತಿತ್ವಕ್ಕೆ ಬೆಲೆ ಬರ್ತದೆ ಅಂಥವ್ರು ಸಂಘ ಮಾಡೋದು. ಅದನ್ನು ಕಲಿಸ್ಕೊಡೋದು ತಲಿ ಸಂಘ. ಜೀವನ ಮೂರಕ್ಷರ, ವಚನ ಮೂರಕ್ಷರ, ಶರಣ ಮೂರಕ್ಷರ, ದರ್ಶನ ಮೂರಕ್ಷರ, ಛಾಯಾತ್ಮ, ಜೀವಾತ್ಮ, ದೇವಾತ್ಮ. ಹೊಟ್ಯಾಗ ಕೂಸಿನ ಇಟ್ಕೊಂಡಿರ್ತಕ್ಕಂಥ ತಾಯಿಗೆ ಏನಂತ ಕರೀತಾರಮ್ಮ? ಹೊಟ್ಯಾಗ ಕೂಸಿನ ಇಟ್ಕೊಂಡ ತಾಯಿಗೆ ಏನಂತಾರೆ? ಗರ್ಭಿಣಿ, ಮೂರಕ್ಷರ. ಅವಳಿಗೆ ಮಾಡೋದು ಕುಬುಸ, ಮೂರಕ್ಷರ. ಸೀಮಂತ, ನಾ ಹೇಳ್ಕೊತ ಹೋಗಿ ನಿಮ್ಮ ಮನಸ್ಸಿನಾಗ ಅನ್ಕೊಂತ ಹೋಗಿಬಿಡ್ರಿ ನೀವು. ಮೂರಕ್ಷರ, ಸೀಮಂತ, ಕುಬಸ. ಆಗುವುದು ಹೆರಿಗೆ. ಹೆರಿಗೆ ಎಲ್ಲಿ? ತವರು ಇಲ್ಲ ಮೂರಕ್ಷರದ ಆಸ್ಪತ್ರೆ. ಅದಕ್ಕೆ ಪ್ರಸೂತಿ, ಕಸೂತಿ ಅಲ್ಲ, ಪ್ರಸೂತಿ. ಅದಕ್ಕೆ ಆಮ್ಯಾಲ ಕಸೂತಿ, ಯಾಕಂದ್ರೆ ಟೊಪ್ಪಿಗೆ ಹಾಕರಲ್ಲ ಅದಕ್ಕೊಂದು ಕಸೂತಿ. ವೇದನೆಗೆ ಪ್ರಸವ, ಪ್ರಸವ ವೇದನೆ ಆಯ್ತು. ಹೆರಿಗೆ ಹುಟ್ಟಿತ್ತು ಗಂಡು, ಗಂಡು ಹುಟ್ಟಿದರೆ ಹುಡುಗ, ಹೆಣ್ಣು ಹುಟ್ಟಿದರೆ ಹುಡುಗಿ. ಕಟ್ಟಿದರು ಮೂರಕ್ಷರದ ತೊಟ್ಟಿಲ, ಇಡಲು ಬಂದಳು ಅತ್ತಿಗೆ, ಇಟ್ಟಳು ಹೆಸರು, ಕೊಟ್ಟರು ಗುಗ್ಗರಿ, ಹೊಡೆದರು ಹೊಡೆತ. ಎದಕ್ಕೆ? ಕೈಗನ್ ಬೆನ್ನಿಗೆ. ಇವೆಲ್ಲ ಮೂರ ತಾನೆ? ಇವೆಲ್ಲ ಮೂರಲ್ಲ? ನಿಮ್ಮ ಮನಸ್ಸಿನಾಗ ನೆನಪಿಟ್ಟುಕೊಳ್ಳಿ ಅದನ್ನು. ಮೂರು. ಏನು ಜೀವನದರ್ಥ? ಆಮೇಲೆ ಹುಡುಗ ಬೆಳೀತಿತ್ತು ಬಾಲಕ, ಹುಡುಗಿ ಬೆಳೀತಿತ್ತು ಬಾಲಕಿ. ಹೌದಾ? ಈಗ ಏನಾಗೈತಿ ಅಂದ್ರೆ ಸರ್ಕಾರದವರು ಅವಕ್ಕಿಗೆ 10,000 ರೂಪಾಯಿ ಕೊಡಕತ್ತಾರ. ಬಾಲಕ್ಕಿ, ಬರೇ ಬಾಲಕಿ ಅಲ್ಲ ಅವಳಿಗೆ, ಬಾ ಲಕ್ಕಿ. ಯಾಕೆ 10,000 ರೂಪಾಯಿ? ಮೂರಕ್ಷರ. ಅವಳಿಗೆ ಕೊಡಿಸೋದು ಶಿಕ್ಷಣ, ಕೊಡಾವ ಶಿಕ್ಷಕ, ಹೆಣ್ಮಗಳಿದ್ರೆ ಶಿಕ್ಷಕಿ. ಬರೆದ ಪರೀಕ್ಷೆ ಆಗಿತ್ತು ಪ್ರಗತಿ, ಬಂದಿತ್ತು ಪದವಿ, ಹಿಡಿದಿದ್ದ ನೌಕರಿ, ಅದುವೇ ಕಾಯಕ, ಅದುವೇ ಕೆಲಸ, ಅದುವೇ ಉದ್ಯೋಗ. ಆಗಿತ್ತು ತಿಂಗಳ, ಪಡೆದಿದ್ದ ಸಂಬಳ. ಮಜಾ ಇಲ್ಲ? ಸಂಬಳ. ಮನೆಯವರು ಮಾಡಿದ್ರು ಚಿಂತೆಯನ್ನ. ಅವಾಗ ಏನ್ ಮಾಡ್ಬೇಕಂತ ಮಾಡಿದ್ರು? ಮದುವೆ ಹಾಕಿದ್ರು ಹಂದರ, ಅದುವೇ ಚಪ್ಪರ, ಚಾಪ್ಸಿದ್ರು ಪತ್ರಿಕೆ, ಬಂದರು ಬೀಗರು.
ಕೊಟ್ಟರು ಆಯೇರಿ, ಮಾಡಿದ್ರು ಭೋಜನ, ಅದುವೇ ಪ್ರಸಾದ, ಅದುವೇ ಆಹಾರ. ಹಾಕಿದ್ರು ಹಾರೈಕೆ. ಏನಂತ? ವರ್ಷದಾಗ ಆಗಲ್ಲ ನಿಮಗೆ ಏನಂತ ಎಮ್ಮಿಕರನ ವರ್ಷದಾಗ ಏನಾಗಲಿ ಅಂದ್ರು ಮಕ್ಕಳು. ಏನಂದ್ರೆ ಮಕ್ಕಳು. ಎಷ್ಟು ಅಕ್ಷರ ರೀ? ಎಷ್ಟು ಮಂದಿ ಆಗೈತಿ ನೋಡಿ ಅವ್ರು ಕೊಟ್ಟದ ಹಾರೈಕೆ. 50 ರೂಪಾಯಿ ಆಯೇರಿ ಮಾಡಿ 100 ರೂಪಾಯಿದು ಉಂಡು ಮಂದಿದ ಎಷ್ಟು ಮಂದಿ ಜನ್ಮ ತಾಳಿದ್ ನೋಡಿ. ಆಮೇಲೆ ನಡೆದಿತ್ತು ಪ್ರಪಂಚ, ಅದುವೇ ಸಂಸಾರ, ಅದುವೇ ಜೀವನ, ಅದುವೇ ಬದುಕು. ಅಷ್ಟರಲ್ಲಿ ಆಗಿದ್ದ ಇವನು ಮುದುಕ, ಅವಳು ಆಗಿದ್ದಳು ಮುದುಕಿ. ಮನೆಯ ಬಂದೆ ನಿಂತಿತ್ತು ಮರಣ, ಹಾಗೆ ನೆನಪಾಗಿತ್ತು ದೇವರು. ಆವಾಗ ಅಂದ ವಚನ, ಸೇರಿದ್ದ ಮಸನ, ಮುಗುದಿತ್ತು ಮೂರಕ್ಷರದ ಜೀವನ. ಈಗ ನೀವೇನು ಹೊಡೆದ್ರಲ್ಲ ಈಗ, ಇದು ಮೂರಕ್ಷರದ ಚಪ್ಪಾಳೆ. ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ. ಅದ್ಭುತವಾದ ಜೀವನ ಬಂಧುಗಳೇ. ದ್ವೇಷ ಅಸೂಯೆ ಮತ್ಸರಗಳಿಂದಲೇ ಜೀವನವಲ್ಲ, ಎಲ್ಲರನ್ನು ಪ್ರೀತಿಸೋದು. ಪ್ರೀತಿಯಿಲ್ಲದ ಮೇಲೆ ಯಾತರದ ಬಾಳುವೆಯು, ಜ್ಯೋತಿಯಿಲ್ಲದ ಮನೆಯು ಹಾಳುಗವಿಯು, ಪ್ರೀತಿಯಿಲ್ಲದ ಮೇಲೆ. ಬಹಳ ಅದ್ಭುತವಾದ ಸಾಲಗಳು. ಪ್ರೀತಿಯಿಲ್ಲದ ಮೇಲೆ ಯಾತರದ ಬಾಳುವೆಯು, ಜ್ಯೋತಿಯಿಲ್ಲದ ಮನೆಯು ಹಾಳುಗವಿಯು. ಕೋಟಿ ರೂಪಾಯಿ ಕೊಟ್ಟ ಮನೆ ಕಟ್ಟ್ಯಾನ, 1 ರೂಪಾಯಿ ಕ್ಯಾಂಡಲ್ ಇಟ್ಟಿಲ್ಲ. 50,000 ರೂಪಾಯಿ ಕೊಟ್ಟು ಮೊಬೈಲ್ ತಗೊಂಡನ, 2 ರೂಪಾಯಿ ಕರೆನ್ಸಿ ಇಲ್ಲ. ಏನಿದ್ದೊಡೇನೋ ನಿಜ ಬೋಧೆ ಒಂದಿಲ್ಲದಿರೆ, ಕಾನನದ ಬೆಳದಿಂಗಳಂತೆ ಎಲ್ಲವೂ ನಿಷ್ಫಲ. ಬಂಗಾರ ಯಾವಂತ ಹೆಸರಿಟ್ಟಾರ, ಕೊಳಗ ಹಾಕೊಳಕ್ ದಾರಿಲ್ಲ. ಏನ್ ಮಾಡುತ್ತ ತಗೊಂಡು? ಪ್ರೀತಿ ಇಲ್ಲದ ಮೇಲೆ ಯಾತರದ ಬಾಳುವೆ, ಜ್ಯೋತಿ ಇಲ್ಲದ ಮನೆಯು ಹಾಳುಗವಿಯು, ನಾತವಿಲ್ಲದ ಹೂವು ಸ್ವಾತಿ ಇಲ್ಲದ ಸಿಂಪು, ಪ್ರೀತಿಗುತ್ತರ ಇದೆಯೇ? ಪ್ರೀತಿಗುತ್ತರ ಇದೆಯೇನಪ್ಪ? ಬಸವಣ್ಣನವರು ಕೊಟ್ಟು ಕೊಟ್ಟು ಕಲ್ಯಾಣ ಕಟ್ಟಿದರು. ಕೊಟ್ಟು ಕೊಟ್ಟು ಇದ್ದುದನ್ನು ಕೊಟ್ಟು ಕೊಟ್ಟು ಕಲ್ಯಾಣ ಕಟ್ಟಿದರು. ಇದ್ದವರನ್ನೆಲ್ಲ ಕೂಡಿಸಿ ಕೂಡಿಸಿ ಕೂಡಲ ಸಂಗಮ ಮಾಡಿದರು. ಬಸವಣ್ಣ ಒಬ್ಬ ವ್ಯಕ್ತಿಯಲ್ಲ, ಈ ಜಗದ ಶಕ್ತಿ, ಭಾರತದ ಭಾಗ್ಯರವಿ, ಲಿಂಗ ಜಂಗಮದ ಚೈತನ್ಯ, ಅನುಭಾವದ ಆತ್ಮಜ್ಯೋತಿ. ಬಸವಣ್ಣ ಬಿಗ್ ಬಾಸ್ ಅಲ್ಲ, ಬಿಗ್ ಬ್ರದರ್. ನಾವೆಲ್ಲ ಜೀವನದ ಕಾಳಜಿದಾಸರಾಗಬೇಕು. ಕಾಳಿದಾಸರಾಗ ಆಗ್ಲಿಲ್ಲಂದ್ರೆ ಕಾಳಜಿದಾಸರಾಗಬೇಕು, ಕಾಳಜಿದಾಸರು.